ನಮಸ್ಕಾರ ಸ್ನೇಹಿತರೆ, happy lokaಕ್ಕೆ ಸ್ವಾಗತ. ಸ್ನೇಹಿತರೆ, ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಎಷ್ಟು plastic ಬಳಸ್ತೀವಿ ಅಂತ ಗಮನಿಸಿದ್ದೀರಾ? ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ನಾವು ಯಾವೆಲ್ಲ ವಸ್ತುಗಳನ್ನು plastic ಇಲ್ಲದೆ ಬಳಸ್ತಾ ಇದ್ವೋ ಈಗ ಅವೆಲ್ಲ plastic ಮಯ ಆಗ್ಬಿಟ್ಟಿದೆ ಅಲ್ವಾ? ಉದಾಹರಣೆಗೆ, ಮೊದಲು ಬೆಳಗ್ಗೆ ಎದ್ದ ಕೂಡಲೇ ಹಲ್ಲುಜ್ಜೋದಕ್ಕೆ ಬೇವಿನ ಕಡ್ಡಿ ಉಪಯೋಗಿಸ್ತಾ ಇದ್ರು. ಕೆಲವರಂತೂ ತಮ್ಮ ಬೆರಳನ್ನೇ ಬ್ರಷ್ ಮಾಡ್ಕೊಂಡಿದ್ರು. ಈಗ ಆ ಜಾಗದಲ್ಲಿ plastic ಬ್ರಷ್ ಬಂದ್ಬಿಟ್ಟಿದೆ ಅಲ್ವಾ? ಇನ್ನು ಅಂಗಡಿಗೆ ಹೋದರೆ ಬಟ್ಟೆ ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇದ್ರು. ಆದರೆ ಈಗ plastic ಕವರು, plastic ಚೀಲ ಬಹಳ ಸುಲಭವಾಗಿ ಸಿಗೋದ್ರಿಂದ ಯಾರೂ ಬಟ್ಟೆ ಬ್ಯಾಗ್ಗಳನ್ನು ಉಪಯೋಗಿಸೋದೇ ಇಲ್ಲ. ಇನ್ನು ದಿನಸಿ ಪದಾರ್ಥಗಳೆಲ್ಲ ಮೊದಲು ಪೇಪರ್ನಲ್ಲಿ ಪೊಟ್ಣ ಕಟ್ಟಿ ಕೊಡ್ತಾ ಇದ್ರು, ನೆನಪಿದೆಯಾ? ಈಗ ಅದಕ್ಕೂ plastic ಕವರ್ ಬಂದಿದೆ. ಹಾಲು, ಎಣ್ಣೆ, ತುಪ್ಪ ಇಂಥ ಲಿಕ್ವಿಡ್ ಪದಾರ್ಥಗಳನ್ನು, ಅಂದರೆ ದ್ರವ ಪದಾರ್ಥಗಳನ್ನು ತಾವೇ ಒಂದು ಪಾತ್ರೆ ಅಥವಾ ಕ್ಯಾನ್ನಲ್ಲಿ ಹಾಕಿಸ್ಕೊಂಡು ಬರ್ತಾಯಿದ್ರು. ಈಗ ಅದಕ್ಕೂ plastic ಪ್ಯಾಕೆಟ್ನಲ್ಲಿ ಬಹಳ ಆಕರ್ಷಕವಾಗಿ ಸಿಗೋ ಹಾಗೆ ಮಾಡಿಬಿಟ್ಟಿದ್ದಾರೆ. ಇನ್ನು ಸ್ಪೂನ್, ಟಿಫನ್ ಬಾಕ್ಸ್, ಬರೆಯೋ ಪೆನ್ನು, ನಾವು ತಲೆ ಬಾಚೋ ಬಾಚಣಿಗೆ, ಪೊರಕೆ, ಮೊರ, ಚಾಪೆ, ಬೀಸಣಿಗೆ, ತೋರಣ, ಹೂವು, ಬುಟ್ಟಿ, ಆಟಿಕೆ ಇದೆಲ್ಲ plastic ಮಯ ಆಗ್ಬಿಟ್ಟಿದೆ. ಇದಿಷ್ಟೇ ಅಲ್ಲ, electric switch, mixie, overhead tank, ನೀರಿನ ಪೈಪು ಇಲ್ಲೂ ಕೂಡ ಪ್ಲಾಸ್ಟಿಕ್ಕೇ. ಸೊಳ್ಳೆ bat, cable wire, earphone, charger ಇದರಲ್ಲೂ plastic ಅಂಶ ಇದ್ದೇ ಇದೆ. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಮುಟ್ಟೋ ಪ್ರತಿಯೊಂದು ವಸ್ತುಗಳಲ್ಲೂ plastic ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ plastic ಹಂತ ಹಂತವಾಗಿ ನಮ್ಮ ಇಡೀ ಬದುಕನ್ನು ಆವರಿಸ್ಕೊಳ್ತಾ ಇದೆ ಅಲ್ವಾ? plastic ಪ್ರಕೃತಿಗೆ ಮಾರಕ. ಸಹಜವೆಲ್ಲ ಕೃತಕ ಆಗ್ತಾ ಇರೋ ಈ ದಿನಗಳಲ್ಲಿ plastic ಬಳಕೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡೋಣ. ಸಹಜವಾಗಿ ಬದುಕೋದ್ರ ಕಡೆ ಹೆಜ್ಜೆ ಹಾಕೋಣ. ನಮಸ್ಕಾರ ಸ್ನೇಹಿತರೆ, happy loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.